My dear friends, today heaven rejoices because you've sought Jesus. Seek me and you shall find Jesus. You will certainly find all the treasures in Him. Today we find it as per Isaiah 59 21. ೇವೆ ಮೈ ಸ್ಪಿರಿಟ್ ನನ್ನ ಆತ್ಮವು ನಿಮ್ಮ ಪಾಯಿಗೆ ನಾನು ಕೊಟ್ಟಿರುವ ಮಾತುಗಳು ನಿಮ್ಮ ಬಾಯಿಯಿಂದಾಗಲಿ ಅವು ಎಂದಿಗೂ ತೊಲಗುವುದಿಲ್ಲ ಎಂದು ಹೇಳುತ್ತಾನೆಟ್ಸ್ ಆತನು ನಮ್ಮ ಪಾಯಲ್ಲಿ ತನ್ನ ಮಾತುಗಳನ್ನು ಇಡಲಿದ್ದಾನೆ ಆ ಥ್ರೂ ಹಿಸ್ ಸ್ಪಿರಿಟ್ ತನ್ನ ಆತ್ಮನ ಮೂಲಕವಾಗಿ ಇನ್ ಜೀಸಸ್ ಟ್ರೆಷರ್ಸ್ ಆಫ್ ಅಂಡ್ ಎಲ್ಲ ನಿಧಿ ಜ್ಞಾನಗಳು ಅಡಗಿವೆ ಸ್ಪಿರಿಟ್ ಆತನಲ್ಲಿರುವ ಆತ್ಮವು ನಮಗೆ ಕೊಡಲ್ಪಟ್ಟಿದೆ ಸ್ನೇಹಿತರೆ ಸೊ ದಿ ಆಲ್ ದ್ರೆ ಎಲ್ಲ ದೇವರ ತಿಳುವಳಿಕೆ ಜ್ಞಾನದ ನಿಧಿ ನಮ್ಮಲ್ಲಿ ಇರುವುದಕ್ಕಾಗಿ ಥ್ರೂ ದೀಸ್ ಟ್ರೆಷರ್ಸ್ ಪುಟ್ಸ್ ದ ರೈಟ್ ವರ್ಡ್ In our mouth whenever we need it whenever we ask him. today you might say lord Whatever I speak is not of any wisdom, Lord. I'm being so full. Whatever I do is so full. I don't know what the right thing to do is. Making so much mistakes. Not being useful in what I do. Or what I do is not giving me the victory, Lord.

ಯೋರ್ ಕಮ್ ಅಂಡ್ ಶೈನ್ ದಟ್ ವಿಲ್ ಬಿ ಬ್ಲೆಸ್ಡ್ ನಿನ್ನ ಜ್ಞಾನವು ಬಂದು ಕಾರ್ಯ ಮಾಡಲಿ ವೇಟ್ ಫಾರ್ ಫ್ರಮ್ ದೇವರಿಂದ ಬರುವ ಆ ಜ್ಞಾನಕ್ಕಾಗಿ ಕಾಯಿರಿ ಈವನ್ ಬಿಫೋರ್ ಯೋರ್ ಸ್ಟಡಿ ಅಧ್ಯಯನ ಮಾಡೋದಕ್ಕಿಂತ ಮುಂಚೆ ವೇಟ್ ಫಾರ್ ಟ್ರೆಷರ್ ಆಫ್ ಟು ಫಿಲ್ ಯು ಆ ಜ್ಞಾನ ನಿಧಿ ನಿಮಗೆ ತುಂಬುವುದಕ್ಕಾಗಿ ಕಾಯಿರಿ

ಈ ದೇವರ ಜ್ಞಾನ ತಿಳುವಳಿಕೆಯನ್ನು ನಾವು ಗ್ರಹಿಸಿಕೊಳ್ಳೋಣವೇ ಲವಿಂಗ್ ಲಾರ್ಡ್ ಪ್ರೀತಿಯ ತಂದೆಯೇ ಓರ್ ಯೋರ್ ಸ್ಪಿರಿಟ್ ಅಪಾನ್ ಆಲ್ ಯೋರ್ ಚಿಲ್ಡ್ರನ್ ನಿನ್ನ ಮಕ್ಕಳ ಮೇಲೆ ನಿನ್ನ ಆತ್ಮವನ್ನು ಸುರಿಸು ಲೆಟ್ ಯೋರ್ ಟ್ರೆಷರ್ಸ್ ಆಫ್ ವಿಸ್ಡಮ್ ಅಂಡ್ ನಾಲೆಜ್ ಫಿಲ್ देयर ಹಾರ್ಟ್ ಲಾರ್ಡ್ ನಿನ್ನ ಜ್ಞಾನ ನಿಧಿ ತಿಳುವಳಿಕೆ ಅವರ ಹೃದಯವನ್ನು ತುಂಬಲಿ ಲಾರ್ಡ್ ಲೆಟ್ ಇಟ್ ಚೇಂಜ್ ದಿ ಫೂಲಿಶ್ನೆಸ್ ಆಫ್ ಮ್ಯಾನ್ ಇಂಟು ಗಾಡ್ಲಿ ಡಿವೈನ್ ವಿಸ್ಡಮ್ ಮನುಷ್ಯನ ಮೂರ್ಖತನ ಅದು ದೈವಿಕ ಜ್ಞಾನವಾಗಿ ಪರಿವರ್ತನೆ ಮಾಡುವುದು ಲಾರ್ಡ್ ವಿ ಡೋಂಟ್ ನೋ ದಿ ಫ್ಯೂಚರ್ ಕರ್ತನೆ ನಮಗೆ ಭವಿಷ್ಯ ಗೊತ್ತಿಲ್ಲ ಬಟ್ ಯು ಹ್ಯಾವ್ ಆಲ್ ಫ್ಯೂಚರ್ ಆಲ್ರೆಡಿ ಪ್ಲಾನ್ ಕರ್ತನೆ ಕರ್ತನೆ ನಮ್ಮ ಭವಿಷ್ಯ ಎಲ್ಲ ನೀನು ಯೋಜನೆ ಅಸ್ ಅಸ್ ನಮಗೆ ತೋರಿಸು ಫಾರ್ ಎವ್ರಿಥಿಂಗ್ ನಿನ್ನ ಜ್ಞಾನ ಕೇಳಿಕೊಳ್ಳುವಂತೆ ಸಹಾಯ ಮಾಡು ದಿಸ್ ಸ್ಪ್ರೆಡ್ ಫೋರ್ಟಮ್ ಪವಿತ್ರಾತ್ಮನ ಈ ಜ್ಞಾನ ನಮ್ಮ ಮೇಲೆ ಸುರಿಸಲ್ಪಡಲಿ ಇಟ್ ಹೆಲ್ಪ್ ಅಸ್ ಟು ಅಂಡರ್ಸ್ಟ್ಯಾಂಡ್ ನಮ್ಮ ವ್ಯಾಸಂಗ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಹಾಯ ನೋ ದ ಮಾಡೋಟಿ ತಂತ್ರವನ್ನು ತಿಳಿದುಕೊಳ್ಳುವಂತೆ Help us to receive the Word of God. And help us to, Lord, move with power in our life.